Bigg Boss ಮನೆಯಲ್ಲಿರೋ ಜಾನ್ವಿ ಒಂದಲ್ಲ ಒಂದು ಎಡವಟ್ಟನ್ನ ಮಾಡಿಕೊಂಡು ನೋಡುಗರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿ ಶೋಗಳಿಗೆ ಆಂಕರಿಂಗ್ ಮಾಡಿದ್ದ ಜಾನ್ವಿ ಇದೀಗ ಅದೇ ಚಾನೆಲ್ ಮೇಲೆ ಗಂಭೀರ ಆರೋಪವೊಂದನ್ನ ಹೊರಿಸಿದ್ದಾರೆ. ಚಾನೆಲ್ ಕಡೆಯಿಂದ ಸ್ಪಂದನಾ ಸೋಮಣ್ಣಗೆ ಪುಷ್ ಸಿಗ್ತಾ ಇದೆ ಅಂತ ಆರೋಪಿಸಿದ ಜಾನ್ವಿ ಮೇಲೆ ವೀಕ್ಷಕರು ಗರಂ ಆಗಿದ್ದಾರೆ. ಮೊದಲು ನ್ಯೂಸ್ ಆಂಕರ್ ಆಗಿದ್ದವರು ಜಾನ್ವಿ, ಅದಾದ ಮೇಲೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿಬಂದಂತಹ ನಮ್ಮಮ್ಮ ಸೂಪರ್ ಸ್ಟಾರ್ ಶೋನಲ್ಲಿ ತನ್ನ ಪುತ್ರನೊಂದಿಗೆ ಸ್ಪರ್ಧಿಸಿದ್ರು. ಅದಾದ್ಮೇಲೆ ಅದೇ ಚಾನೆಲ್ನಲ್ಲಿ ಗಿಚ್ಚಗಿಲಿ ಗಿಲಿಯಲ್ಲಿ ರಿಯಾಲಿಟಿ ಶೋನಲ್ಲಿ ಜಾನ್ವಿ ರನ್ನರ್ ಅಪ್ ಆಗಿದ್ರು. ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಕೆಲಸ ಮಾಡ್ತಾ ಇದ್ದಂತಹ ಜಾನ್ವಿ ಸವಿರುಚಿ ಮುಂತಾದ ಶೋಗಳ ಆಂಕರಿಂಗ್ ಕೂಡ ಮಾಡಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಹೀಗಿರುವಂತಹ ಜಾನ್ವಿ ಈಗ ಕಲರ್ಸ್ ಕನ್ನಡ ವಾಹಿನಿ ಮೇಲೆ ಗಂಭೀರ ಆರೋಪವನ್ನ ಹೊರಿಸಿದ್ದಾರೆ. ಚಾನೆಲ್ ವತಿಯಿಂದ ಸೂರಜ್ ಹಾಗೇನೆ ರಾಶಿಕಾ ಸ್ಪಂದನಾಗೆ ಪುಷ್ ಸಿಗ್ತಾ ಇದೆ ಅಂತ ಜಾನ್ವಿ ಬೆಟ್ ಮಾಡಿ ತೋರಿಸಿದ್ದಾರೆ. ಇದನ್ನ ಗಮನಿಸಿದ ವೀಕ್ಷಕರು ಟ್ರೋಲ್ ಮಾಡಿ ಕಮೆಂಟ್ ಮಾಡಿನೇ ಜಾನ್ವಿ ಕಿವಿಯನ್ನ ಹಿಂಡ್ತಾ ಇದ್ದಾರೆ. ಜಾನ್ವಿ ತಮ್ಮ ಹಳ್ಳವನ್ನ ತಾವೇ ತೋಡ್ಕೋತಾ ಇದ್ದಾರೆ. ವೀಕೆಂಡ್ ನಲ್ಲಿ ಜಾನ್ವಿಗೆ ಹಬ್ಬ ಕಾದಿದೆ ಅಂತ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನ ಹೊರಗಾಕ್ತಾ ಇದ್ದಾರೆ. ಅಷ್ಟಕ್ಕೂ ಜಾನ್ವಿ ಏನಂದ್ರಪ್ಪ ಅಂತ ಅಂದ್ರೆ ನೀವೆಲ್ಲರೂ ನೋಡಿರ್ತೀರಾ, ರಾಶಿಕಾ ಸೂರಜ್ ಏನೋ ಟ್ರ್ಯಾಕ್ ನಡೀತಾ ಇದೆ, ಚಾನೆಲ್ನವರು ಬಿಡಲ್ಲ ನಿಮ್ಮಿಬ್ರನ್ನ ಎಲಿಮಿನೇಟ್ ಆಗೋಕೆ ಅಂತ ಹೇಳ್ತಾರೆ. ಇನ್ನು ಸ್ಪಂದನ ಬಗ್ಗೆ ಮಾತಾಡಿ, ಅವಳಿಗೆ ಮಾತಾಡೋಕ್ ಬರಲ್ಲ, ಟಾಸ್ಕ್ ನಲ್ಲೂ ಇಲ್ಲ, ಆದ್ರೂ ಸೇವ್ ಆಗ್ತಿದ್ದಾಳೆ ಅಂದ್ರೆ ಸೀರಿಯಲ್ ಹೀರೋಯಿನ್ ಆಗಿ ಫ್ಯಾನ್ ಫಾಲೋಯಿಂಗ್ಸ್ ಇದೆ, ಅದಕ್ಕಾಗಿ ಆಕೆ ಉಳ್ಕೋತಾ ಇದ್ದಾಳೆ ಅಂತ ಆರೋಪ ಮಾಡಿದ್ರು. ಇದು ವೀಕೆಂಡ್ ನಲ್ಲಿ ಟಾಪಿಕ್ ಬಂದು ಚಾನೆಲ್ ವತಿಯಿಂದ ಇವ್ರು ಹೋಗ್ತಾರೆ ಇವ್ರು ಹೋಗಲ್ಲ ಅಂದ್ರೆ ನಿಮ್ ಹಳ್ಳವನ್ನ ನೀವೇ ತೋಡ್ಕೋಬೇಡಿ ಅಂತ ಸೂರಜ್ ಕೂಡ ಜಾನ್ವಿಗೆ ತಿಳಿ ಹೇಳಿದ್ರು. ಇದನ್ನೆಲ್ಲ ನೋಡ್ತಾ ಇರುವಂತ ಅಭಿಮಾನಿಗಳಿಗೆ ಏನ್ ಅನ್ಸಿರಬಹುದು ಹಾಗಿದ್ರೆ? ಟಿವಿ ಮುಂದೆ ಕೂತು ನಿಮ್ಮನ್ನೆಲ್ಲ ಕೂತು ನೋಡಿ ವೋಟ್ ಹಾಕಿ ನಿಮ್ಮನ್ನೆಲ್ಲ ಸೇವ್ ಮಾಡ್ತಿರೋ ನಾವು ಹಾಗಿದ್ರೆ ಲೆಕ್ಕದಲ್ಲೇ ಇಲ್ವಾ, ನಮ್ಗೇನು ಬುದ್ಧಿ ಇಲ್ವಾ ಹಾಗಿದ್ರೆ ಅನ್ನುವಂತ ಒಂದು ಸಿಟ್ಟು ಬರೋದ್ರಲ್ಲಿ ತಪ್ಪೇ ಇಲ್ಲ. ಹೊರಗಡೆ ಇರುವವ್ರಿಗೆ ನೀವು ಹೇಳಿರೋದು ಸತ್ಯ ಅನ್ಸಿರಬಹುದು, ಆದ್ರೆ ಸ್ಪಂದನ ಮಾಡಿದ್ದು ಒಂದ್ ಧಾರಾವಾಹಿ, ಹಾಗಿದ್ರೆ ನೀವು ಚಾನೆಲ್ನ ಹಿರಿಮಗಳಿದ್ದ ಹಾಗೆ ನಮ್ಮಮ್ಮ ಸೂಪರ್ ಸ್ಟಾರ್ ಮಾಡಿದ್ರಿ, ಆಂಕರ್ ಆಗಿದ್ರಿ, ಈಗ ನೇರವಾಗಿ ಬಿಗ್ ಬಾಸ್ ಟೀಮ್ ಮೇಲೆ ಆರೋಪ ಮಾಡಿದೀರಾ. ಜಾನ್ವಿ ಅವರೇ ವೀಕೆಂಡ್ ಕ್ಲಾಸ್ಗೆ ರೆಡಿ ಇರಿ ಅಂತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.